Welcome back to Jenny's little world YouTube channel. Friends, ಹೇಗಿದ್ರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ನಮ್ಮ ಕೋಳಿಗಳಿಗೆ ನಮಗೆ ಎನರ್ಜಿ, ಅವುಗಳಿಗೆ ಎನರ್ಜಿ ಬರಲಿಕ್ಕೆ, ಆಮೇಲೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲಿಕ್ಕೋಸ್ಕರ ಒಂದು ಮನೆಯಲ್ಲೇ ರೆಡಿ ಮಾಡಿರುವಂತಹ ಒಂದು ಹೋಮ್ ರೆಮಿಡೀಸ್ ತುಂಬ ಬೆಸ್ಟ್ ರೆಮಿಡೀಸ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಹೋಮ್ ರೆಮಿಡೀಸ್ನ ಉಪಯೋಗಿಸಿದರೆ ಕೋಳಿಗಳಲ್ಲಿ ಕಾಯಿಲೆಗಳು ಕಾಣಸಿಗುವುದಿಲ್ಲ. ಆಮೇಲೆ ಈ ಚಳಿಗಾಲ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಕೋಳಿಗಳಲ್ಲಿ ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ನಾವೇನು ಮಾಡಬೇಕು, ಅವಾಗವಾಗ ಆ ಕೋಳಿಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಅವುಗಳು ಯಾವ ಥರ ತಿಂತಾವ ಇಲ್ವಾ, ಇಲ್ಲ ಅವುಗಳ ಗ್ರೋತ್ ಹೇಗಿದೆ ಅಂತೆಲ್ಲ ನೋಡ್ತಾ ಇರಬೇಕು. ನನ್ನ ಒಂದು ಕೋಳಿಗೆ ಸ್ವಲ್ಪ ಕೋಲ್ಡ್ ಎಲ್ಲ ಆಗಿಬಿಟ್ಟಿದೆ ತುಂಬ ಜಾಸ್ತಿಯಾಗಿ. ನಾನು ತಕ್ಷಣವೇ ಇವತ್ತಿನ ಒಂದು ಹೋಮ್ ರೆಮಿಡೀಸನ್ನು ನಾನು ಸ್ಟಾರ್ಟ್ ಮಾಡಿದೆ. ಅವುಗಳಿಗೆ ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ, ಬಟ್ ನಾನು ಒಂದು ಕೋಳಿಗೆ ಆ ಥರ ಅದು ಏನಾಗುತ್ತೆ, ಬೇರೆ ಕೋಳಿಗಳಿಗೆ ಹರಡುವ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ತಕ್ಷಣವೇ ಒಂದು ಹೋಮ್ ರೆಮಿಡೀಸ್ನ ಅವುಗಳಿಗೆ ಹಾಕಿದ್ದೆ. ಅದು ಯಾವುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಯಾವ ಒಂದು ಹೋಮ್ ರೆಮಿಡೀಸ್ನ ನಾನು ಹಾಕಿದೆ ಅಂತ. ಮತ್ತು ಇದನ್ನು ಬಾಯ್ಲರ್ ಕೋಳಿಗಳಿಗೂ ಖಂಡಿತವಾಗ್ಲೂ ಹಾಕ್ಬೋದು. ಏನು ಅಂದರೆ ಈಸಿಲಿ ಅವೈಲೇಬಲ್ ಇರುವಂತಹ ಒಂದು ಹೋಮ್ ರೆಮಿಡೀಸ್ ಅದು ಏನು ಅಂತ ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿಯಲ್ಲಿ ಸಿಕ್ಕಾಪಟ್ಟೆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿನೇ ಇರುತ್ತೆ. ಇದು ಬೆಳ್ಳುಳ್ಳಿಯಲ್ಲಿ antimicrobial ಅಂತ ಒಂದು ಇರುತ್ತೆ, ಅದು ಜಾಸ್ತಿನೇ ಇರುತ್ತೆ. ಇದರಿಂದ ನಮ್ಮ ಕೋಳಿಗಳಲ್ಲಿ ರೋಗಗಳು ತಕ್ಷಣವೇ ಅವುಗಳಿಗೆ ಬಾಧಿಸುವುದಿಲ್ಲ. ಇವುಗಳಿಂದ ಒಂದು ಕೋಳಿಗಳ ಬೆಳವಣಿಗೆಯೂ ಜಾಸ್ತಿ ಆಗುತ್ತೆ. ಎಂತ ಗೊತ್ತಾ ಫ್ರೆಂಡ್ಸ್, ಕೋಳಿಗಳಲ್ಲಿ ಬ್ಯಾಕ್ಟೀರಿಯಾದಿಂದ ಅವುಗಳನ್ನು ರಕ್ಷಿಸುವಂಥ ಶಕ್ತಿ ಈ ಬೆಳ್ಳುಳ್ಳಿಯಲ್ಲಿ ಇದೆ. ಹಾಗಾಗಿ poultry ಫಾರ್ಮಿನ ಬಗ್ಗೆ ಇಂಟ್ರೆಸ್ಟ್ ಇರುವವರು ಈ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ವಿಷಯಗಳು ನಿಮಗೆ ನೋಟಿಫಿಕೇಷನ್ ಆಗಿ ಕಾಣಸಿಗುತ್ತೆ. ಮತ್ತು ಬೆಳ್ಳುಳ್ಳಿಯನ್ನು ಹಾಕಬೇಕಾದ್ರೂ ಸಹ ನೀವು ಹೇಗೆ ಹೇಗೂ ಹಾಕಲಿಕ್ಕೆ ಹೋಗಬೇಡಿ, ಅದನ್ನು ಒಂದು ಹಾಕುವ ಒಂದು ಮೆಥಡ್ ಇದೆ. ಮತ್ತು ಹಸಿ ಇದರಲ್ಲಿ ಮೂರು ಟೈಪ್ಸ್ನ ನೀವು ಕೊಡ್ಬೋದು. ಹಸಿ ಬೆಳ್ಳುಳ್ಳಿ, ಪುಡಿ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಎಣ್ಣೆಯ ರೂಪದಲ್ಲಿ ಬೇಕಾದರೂ ಈ ಕೋಳಿಗಳಿಗೆ ನಾವು ಕೊಡ್ಬೋದು. ಹಸಿ ಇದರಲ್ಲಿ ಮೂರಲ್ಲಿ ಬೆಸ್ಟ್ ಯಾವುದಂದರೆ ಹಸಿ ಬೆಳ್ಳುಳ್ಳಿ. ಮತ್ತು ಬೇಯಿಸ್ಕೊಂಡು ನೀವು ಕೊಡಲಿಕ್ಕೆ ಹೋಗಬೇಡಿ ಕೋಳಿಗಳಿಗೆ. ಹಸಿ ಬೆಳ್ಳುಳ್ಳಿಯನ್ನು ಕೊಟ್ಟರೆ ತುಂಬ ಒಂದು ಆ್ಯಂಟಿಸೆಪ್ಟಿಕ್ ಗುಣ ಆ ಬೆಳ್ಳುಳ್ಳಿಯಲ್ಲಿ ಇರುತ್ತೆ. ಹಾಗಾಗಿ ಪುಡಿ ಮಾಡಿ ಬೇಕಾದರೂ ನೀವು ಹಾಕ್ಬೋದು. ಓಕೆ, ಏನು ಪೌಡ್ರ್ ಏನಾದರೂ ಸಿಗುತ್ತಲ್ವ, ಆ ಥರ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಏನು ಸಿಗಲಿಲ್ಲ ನಮಗೆ ಕಷ್ಟ ಆಗುತ್ತೆ ಅನ್ನೋರು ಬೆಳ್ಳುಳ್ಳಿ ಎಣ್ಣೆ ಅಂತಲೇ ಸಿಗುತ್ತೆ, ಆ ಎಣ್ಣೆಯ ರೂಪದಲ್ಲಿ ಬೇಕಾದರೂ ನೀವು ಕೋಳಿಗಳಿಗೆ ಹಾಕ್ಬೋದು. ಇವಾಗ ನಿಮ್ಮ ಹತ್ರ poultry ಫಾರ್ಮಲ್ಲಿ ಎಷ್ಟು ಕೋಳಿ ಇದೆ ಅಂದಾಜಿನ ಪ್ರಕಾರ ನೀವು ಇದನ್ನು ಬೆಳ್ಳುಳ್ಳಿನ ತಗೊಳ್ಳಿ. ನಾನು ಒಂದು ಅರ್ಧ ಭಾಗದಷ್ಟು ಒಂದು ಜಜ್ಜಲಿಕ್ಕೆ ತಗೊಂಡಿದ್ದೀನಿ. ಅಂದರೆ ಕೋಳಿಗಳಿಗೆ ಒಂದು ನೀರಿನ ರೂಪದಲ್ಲಿ ಅದನ್ನು ಪ್ರೊವೈಡ್ ಮಾಡ್ತೀನಿ. ಇನ್ನು ಸ್ವಲ್ಪವನ್ನು ನಾನು ಕಟ್ ಮಾಡಿ ಅವುಗಳ ಫುಡ್ಡಿಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈ ಎರಡು ಮೆಥಡ್ಗಳನ್ನು ನೀವು ಫಾಲೋ ಮಾಡ್ಕೋಬೋದು. ಇಲ್ಲಾಂದರೆ ಈಗ ನೀವು ಆ ಫುಡ್ಡುಗಳ ಹಾಕ್ತಿರಲ್ವ, ಎಣ್ಣೆ ಟೈಪಲ್ಲಿ ಬೇಕಾದರೂ ನೀವು ಅದನ್ನು ಯೂಸ್ ಮಾಡ್ಬೋದು. ಬೆಸ್ಟ್ ಮೆಡಿಸಿನ್ ಅಂದರೆ ಇದೆ ನೋಡಿ. ಏನು ಗೊತ್ತಾ, ಈ ಕೋಳಿ ಪಿಳ್ಳೆಗಳಿಗೆ ಅವಾಗವಾಗ ಕಾಯಿಲೆಗಳು ಬರ್ತವೆ, ಆಮೇಲೆ ಬೇಗ ಸಾಯುವಂಥ ಚಾನ್ಸಸ್ ಇರುತ್ತಲ್ಲ. ಕೋಳಿ ಪಿಳ್ಳೆಗಳಿಗೆ ನೀವು ಈ ಥರ ಏನಾದರೂ ಮೆಡಿಸಿನ್ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅವುಗಳಿಗೆ ಕಾಯಿಲೆಯಿಂದ ಬಚಾವಾಗ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ನಾನು ಫುಡ್ಡಿಗೆ ಹಾಕ್ತಾಯಿದ್ದೀನಿ. ಅಂದರೆ ಮಲ್ಟಿಗ್ರೇನ್ ಫುಡ್ಡನ್ನೇ ನಾನು ಪ್ರೊವೈಡ್ ಮಾಡ್ತೀನಿ, ಆ ಫುಡ್ಡಿಗೆ ನಾನು ಹಾಕ್ತಾಯಿದ್ದೀನಿ. ಇದರ ಬಗ್ಗೆ ನಾನು ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನು ಕೊಟ್ಟಿದ್ದೀನಿ ನಿಮಗೆ, ಓಕೆನಾ. ನೆಕ್ಸ್ಟು ನಾನು ಸ್ವಲ್ಪ ನೀರನ್ನ ತಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರುವ ನೀರನ್ನು ತಗೊಳ್ಳಿ. ಯಾಕೆ ಗೊತ್ತಾ, ಬಿಸಿ ಅಂದರೆ ಬಿಸಿ ಆರಿಸಿದಂಥ ನೀರು. ಕೋಳಿಗಳಿಗೆ ನಾವು ಇಷ್ಟೆಲ್ಲ ಕೇರ್ ಮಾಡಬೇಕಾ ಅನ್ನೋ ನಿಮ್ಮ ಪ್ರಶ್ನೆಗೆ ಖಂಡಿತವಾಗ್ಲೂ ಫ್ರೆಂಡ್ಸ್, ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮಗೆ ಇದರಲ್ಲಿ ದುಪ್ಪಟ್ಟು ಲಾಭ ಖಂಡಿತವಾಗ್ಲೂ ಸಿಗುತ್ತೆ. ಆಮೇಲೆ ನೋಡಿ, ಇದನ್ನೆಲ್ಲ ನಾನು ಜಜ್ಜಿಬಿಟ್ಟು ಅದರ ರಸ ಮಾತ್ರ ತಗೊತಿದ್ದೀನಿ. ಉಳಿದಿರುವಂತಹ ಇದಿದೆಯಲ್ಲ ಅದನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ. ಆ ನೀರನ್ನ ಮಾತ್ರ ಹಾಕ್ಕೋಬೇಕು. ನೀವು ಬೇಕಾದರೆ ಮಿಕ್ಸಿಲಿ ರುಬ್ಬಿಟ್ಟು ಬೇಕಾದರೆ ಉಪಯೋಗಿಸ್ಕೋಬೋದು. ನೋಡಿ, ಈ ಥರ ನೀರು, ಈ ನೀರನ್ನ ಮಾತ್ರ ಹಾಕಿ ಸಾಕು ಮರಿಗಳಿಗೆ. ಇವಾಗ ನೀವು ಮರಿಗಳಿಗೆ ಫುಡ್ಡನ್ನು ಹಾಕಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಅವುಗಳಿಗೆ ಫಸ್ಟ್ ಈ ನೀರನ್ನು ಇಡಿ. ಇವುಗಳಿಂದ ಕೋಳಿ ಆಹಾರದಲ್ಲಿ ನಾವೇನು ಮಾಡಬೇಕು, 0.5% ಬೆಳ್ಳುಳ್ಳಿಯನ್ನು ಪುಡಿ ಮಾಡಿ ಹಾಕಿ. ಇವುಗಳಿಂದ ಅವುಗಳ ಬೆಳವಣಿಗೆಯೂ ಜಾಸ್ತಿ ಆಗುತ್ತೆ. ಮತ್ತು ವಾರದಲ್ಲಿ 2 ಬಾರಿ ಈ ನೀರನ್ನು ಕೋಳಿಗಳಿಗೆ ಕೊಡಿ. ಮತ್ತು ಬೆಳ್ಳುಳ್ಳಿಯ ನೀರನ್ನು 48 ಗಂಟೆಗಳ ನಂತರ ಮತ್ತೆ ಅದನ್ನು ಇಡಲಿಕ್ಕೆ ಹೋಗಬೇಡಿ. ಆ ನೀರನ್ನು ನೀವು ಚೇಂಜ್ ಮಾಡಬೇಕು. ಅಂದರೆ ಆ ಬೆಳ್ಳುಳ್ಳಿ ನೀರನ್ನು ಮತ್ತೆ ಎಗೇನ್ ಕೊಡಲಿಕ್ಕೆ ಹೋಗಬೇಡಿ. ಅದನ್ನು ನೀವು ನಾರ್ಮಲ್ ವಾಟರ್ ಇದೆಯಲ್ಲ ಆ ಥರ ಕೊಡಿ ಅವುಗಳಿಗೆ. ನೋಡಿ, ಈಗ ನಾನು ಮಲ್ಟಿಗ್ರೇನ್ food ತಗೊಂಡಿದ್ದೀನಿ. ಮತ್ತು ಇದು ರಾಗಿ ಮತ್ತು ಅಕ್ಕಿನ ಮಿಕ್ಸ್ ಮಾಡಿ ನುಚ್ಚು ಇದೆ ಇದರಲ್ಲಿ, ಅದನ್ನು ಮಿಕ್ಸ್ ಮಾಡಿ ಇಟ್ಟಿರುವಂಥ ಅದಕ್ಕೂ ನಾನು ಈ ಥರ ಹಾಕ್ತಾಯಿದ್ದೀನಿ. ಯಾಕಂದರೆ ಮಿಕ್ಸ್ ಮಾಡಿ ಕೊಟ್ಟರೆ ದೊಡ್ಡ ಕೋಳಿಗಳು ಆರಾಮ್ಸೆ ತಿಂತವೆ. ಈಗ ಮಲ್ಟಿಗ್ರೇನ್ ಫುಡ್ಡನ್ನು ನಾನು ಕೋಳಿ ಪಿಳ್ಳೆಗಳಿಗೆ ಹಾಕ್ತಾಯಿದ್ದೀನಿ, ಅವುಗಳಿಗೆ ತಿನ್ನಲಿಕ್ಕೆ ಈಸಿ ಆಗಲಿ ಅನ್ನೋಕ್ಕೋಸ್ಕರ. ಮತ್ತು ನೀವು ಬೇಕಾದರೆ ಇದಕ್ಕೆ ನೀರನ್ನು ಕುಡಿತಾವೋ ಇಲ್ವೋ ಅಂತ ಅಬ್ಸರ್ವ್ ಮಾಡಿ. ಕುಡಿಯುವಂಥ ಕೋಳಿ ಪಿಳ್ಳೆಗಳು ಆದರೆ ನೀವು ಅವುಗಳಿಗೆ ಇದನ್ನು ನೀರನ್ನ ಪ್ರೊವೈಡ್ ಮಾಡಬೇಕು. ಇದು ಫುಡ್ಡನ್ನು ಈ ಥರ ಕಟ್ ಇದು ಬೆಳ್ಳುಳ್ಳಿನ ಕಟ್ ಮಾಡುವ ಅಂತ ಅವಶ್ಯಕತೆ ಇರುವುದಿಲ್ಲ. ನೀರಿಗೆ ಬೆಳ್ಳುಳ್ಳಿನ ಹಾಕಿಬಿಟ್ಟು ಕೊಡಿ, ಓಕೆನಾ. ಇವುಗಳಿಂದ ಅವುಗಳಲ್ಲಿ ಒಂದು ವಾಮು ಅಂದರೆ ಇದು ಹುಳ ಎಲ್ಲ ಆಗುತ್ತಲ್ವ, ಅವೆಲ್ಲ ಅವಾಯ್ಡ್ ಆಗ್ತವೆ ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ. ಇದರಿಂದ ಅವುಗಳ ವೆಯ್ಟು ಗೇನ್ ಆಗುತ್ತೆ. ಬೆಳ್ಳುಳ್ಳಿಯನ್ನು ಆದಷ್ಟು ಪುಡಿ ಮಾಡಿ ಹಾಕಿ, ಯಾಕೆಂದರೆ ಅವುಗಳು ಬೆಳ್ಳುಳ್ಳಿಯಲ್ಲಿನ ಆಲಿಸಿನ್ ಬಿಡುಗಡೆಯಾಗುತ್ತೆ. ಇದು ರೋಗ ನಿರೋಧಕ ಶಕ್ತಿ ಬಲಪಡಿಸಲು ಸಹಾಯ ಮಾಡುತ್ತೆ ಮತ್ತು ಬ್ಯಾಕ್ಟೀರಿಯಾ ವೈರಸನ್ನು ತಡೆಯುತ್ತದೆ. ಓಕೆನಾ? ಕೋಳಿಗಳಲ್ಲಿ ಉಂಟಾಗುವ ಒಂದು ಬ್ಯಾಕ್ಟೀರಿಯಾದಿಂದ ರಕ್ಷಿಸುವಂಥ ಶಕ್ತಿ ಈ ಬೆಳ್ಳುಳ್ಳಿ ಇದೆ. ಹಾಗಾಗಿ ನಾವು ಆರಾಮ್ಸೆ ಈ ಬೆಳ್ಳುಳ್ಳಿನ ಕೋಳಿಗಳಿಗೆ ಹಾಕೋಬೋದು ಫ್ರೆಂಡ್ಸ್. ಆಮೇಲೆ ಬೇಯಿಸಿದರೆ ಬೇಯಿಸಲಿಕ್ಕೆಲ್ಲ ಹೋಗ್ಬಿಡಿ, ಅದರಲ್ಲಿರೋ ಸತ್ವ ಎಲ್ಲ ಹೋಗುತ್ತೆ. ಮತ್ತು ಮರಿಗಳಿಗೆ 2 ಸಲ ನೀವು ಕೊಡ್ಬೋದು. 24 ಗಂಟೆ ನಂತರ ಅದನ್ನು ತೆಗಿಬೇಕು. ಮತ್ತು ನಾರ್ಮಲ್ ನೀರನ್ನೇ ಕೊಡಿ, ಓಕೆನಾ? ಇವಿಷ್ಟು ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇವಾಗ ಬೆಳ್ಳುಳ್ಳಿ ಕೋಳಿಗಳಿನ ಆಹಾರದಲ್ಲಿ ಕೇವಲ 1.0% ಬೆಳ್ಳುಳ್ಳಿಯನ್ನು ಸೇರಿಸುವುದರಿಂದ, ಅಂದರೆ ಅವುಗಳ food, ಈಗ ನಾನು ಹೇಳಿದ್ನಲ್ಲ ಮಲ್ಟಿಗ್ರೇನ್ food ಬೇಕಾದ್ರೂ ನೀವು ತಗೋಬೋದು. ಆಮೇಲೆ ರಾಗಿ, ಜೋಳ ಇಂಥವೆಲ್ಲ ಮಿಕ್ಸ್ ಮಾಡಿರುವಂಥ ಆ ಥರ food ಬೇಕಾದರೂ ತಗೋಬೋದು. ಇದರಿಂದ ಏನಾಗುತ್ತೆ ನಿಮಗೆ, ನಾವು ಬೆಳ್ಳುಳ್ಳಿಯನ್ನು ಉಪಯೋಗಿಸಿದರೆ ಅಂದರೆ ಮೊಟ್ಟೆ ಒಂದು ಉತ್ಪಾದನೆ ಹೆಚ್ಚಾಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಈ ಕೋಳಿ ಪಿಳ್ಳೆಗಳಿಗೆ ನಾನು ಫಸ್ಟಿಗೇನೆ ಮಾರ್ನಿಂಗ್ ರುಟೀನ್ ನಾನು ಅದನ್ನು ಕೊಡ್ತಾ ಇದ್ದೇನೆ ಅವ್ರುಗಳಿಗೆ. ನಾನು ಇದನ್ನೆಲ್ಲ ಕೂಡಿ ಹಾಕ್ತೀನಿ, ಯಾಕೆ ಗೊತ್ತಾ, ಮಾರ್ನಿಂಗ್ ನಾನು ಬಿಡುವುದೇ ಇಲ್ಲ. ಸಂಜೆ 1 ಅವರ್ ಬಿಟ್ಬಿಟ್ಟು ಹೊರಗಡೆ ಬಿಟ್ಬಿಟ್ಟು ಆಮೇಲೆ ಕೂಡಿ ಹಾಕ್ಬಿಡ್ತೇನೆ. ನೋಡಿ ಅವುಗಳು ಅದನ್ನು ಕುಡಿತಾ ಇದ್ದಾವೆ. ಇದರಿಂದ ನನಗೆ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಹೇಗೇನು ನಾನು ಅವರಿಗೆ ಚೇಂಜ್ ಮಾಡ್ತೀನಿ ನೀರನ್ನ. ಅವು ಎಷ್ಟು ಕುಡಿದವೋ ಅಷ್ಟು ಅವುಗಳಿಗೆ ಬೆನಿಫಿಟ್ ಆಗುತ್ತೆ. ಇವುಗಳಿಂದ ಅವುಗಳ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಕಾಯಿಲೆಗಳು ಬೀಳುವುದು ಕಮ್ಮಿ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಈಸಿಲಿಯಾಗಿ ಗ್ರೋ ಆಗ್ತವೆ. ನಾನು ಈ ಕೋಳಿ ಪಿಳ್ಳೆಗಳಿಗೆ ಫಸ್ಟಿಗೆ ಕೊಡ್ತಾ ಇದ್ದೀನಿ ಈ ನೀರನ್ನ. ಆಮೇಲೆ ದೊಡ್ಡ ಕೋಳಿಗಳಿಗೆ ನೀವು ಬೇಕಾದರೂ ಕೊಡ್ಬೋದು. ಮೇಯ್ನಾಗಿ ಕೋಳಿ ಪಿಳ್ಳೆಗಳನ್ನು ತುಂಬ ಚೆನ್ನಾಗಿ ನೀವು ಕಾಪಾಡ್ಕೋಬೇಕು. ಆವಾಗ ಮಾತ್ರ ನಿಮ್ಮ ಒಂದು ನೀವೇನು ಹಾಕ್ಕೊಂಡಿದ್ದೀರ ಈ ಬಿಸ್ನೆಸ್ ಇದೆಯಲ್ಲ, ಖಂಡಿತವಾಗ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಾನು ಹೇಳಿದ್ನಲ್ಲ ಮಲ್ಟಿಗ್ರೇನ್ ಫುಡ್ಡಿಗೆ ನಾನು ಹಾಕಿದೆ ಅಂತ ಹೇಳಿಬಿಟ್ಟು, ನೀವು ಅಬ್ಸರ್ವ್ ಮಾಡಿ ಅದು ಕುಡಿತವೆ ಅಂದರೆ ಅದಕ್ಕೆ ಆ ಮಲ್ಟಿಗ್ರೇನ್ ಫುಡ್ಗೆ ಕೋಳಿ ಪಿಳ್ಳೆಗಳಿಗೆ ಹಾಕಲಿಕ್ಕೆ ಹೋಗಬೇಡಿ, ನಾರ್ಮಲ್ ಫುಡ್ಡನ್ನೇ ಕೊಡಿ. ನಾನು ಅವುಗಳಿಗೆ ನೀರನ್ನು ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಅವರಿಗೆ ಅಂತಲೇ ಮಾಡಿರುವಂಥ ಈ ಫುಡ್ಡನ್ನು ಹಾಕ್ತಾ ಇಲ್ಲ ಅದಕ್ಕೆ ಬೆಳ್ಳುಳ್ಳಿಯನ್ನು. ನೋಡಿ ಅವುಗಳು ಯಾವ ಥರ ತಿಂತಾ ಇದ್ದಾವೆ ಅಂತ. ಮತ್ತು ಇವುಗಳ ಗ್ರೋತಿಗೆ ಇದೆಯಲ್ಲ ಫ್ರೆಂಡ್ಸ್, ನೀವು ಮಲ್ಟಿಗ್ರೇನ್ ಫುಡ್ಡನ್ನು ನೀವೇನಾದರೂ ಹಾಕಿದ್ದೀರಿ ಅಂದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಈ ಒಂದು food. ಇದರ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ, ಎಲ್ಲಿ ಸಿಗುತ್ತೆ, ಯಾವ ಥರ ಬೈ ಮಾಡಬೇಕು, ಯಾವ ಥರ ಹಾಕಬೇಕು ಅನ್ನೋದನ್ನ.
ಇವಾಗ ಬೆಳ್ಳುಳ್ಳಿಯ ಒಂದು ಉಪಯೋಗ ಏನು ಅಂದರೆ ಮೊಟ್ಟೆಗಳ ತೂಕನೂ ಹೆಚ್ಚಾಗುತ್ತೆ. ಅಂದರೆ ಸಣ್ಣ ಸಣ್ಣ ಮೊಟ್ಟೆಗಳನ್ನು ಇಡುವುದು, ಅವುಗಳಿಗೆ ಫರ್ಟೈಲ್ ಇರೋದಿಲ್ವ, ಆ ಥರ ಎಲ್ಲ ಕೋಳಿಗಳು ಮೊಟ್ಟೆಗಳನ್ನು ಇಡ್ತಾವಲ್ಲ, ಆ ಒಂದು ತೂಕನೂ ಹೆಚ್ಚಾಗುತ್ತೆ. ಮೊಟ್ಟೆಯ ಹಳದಿ ಲೋಳೆಯಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಆಗುತ್ತೆ. ಅದರಲ್ಲಿ ಇವಾಗ ಕೋಳಿಗಳ ಮೊಟ್ಟೆಯ ಒಳಗಡೆ ಒಂದು ಯೆಲ್ಲೋ ಕಲರ್ ಇರುತ್ತಲ್ವ, ಅದರಲ್ಲಿ ಒಂದು ಕೊಲೆಸ್ಟ್ರಾಲ್ ಪ್ರಮಾಣ ಏನಾಗುತ್ತೆ, ಅದು ಜಾಸ್ತಿ ಆಗೋದನ್ನು ಕಡಿಮೆ ಮಾಡ್ತದೆ. ಅಂದರೆ ಅಷ್ಟೊಂದು ಬೆನಿಫಿಟ್ಗಳನ್ನು ಹೊಂದಿರುವ ಈ ಬೆಳ್ಳುಳ್ಳಿಯ ಉಪಯೋಗ ಖಂಡಿತವಾಗ್ಲೂ ನಾವು ನಮ್ಮ ಈ poultry ಫಾರ್ಮಿಗೆ ನಾವು ಮಾಡಲೇಬೇಕು. ಮೊಟ್ಟೆಯ ಒಂದು ಒಳಭಾಗದ ಗುಣಮಟ್ಟನೂ ಸುಧಾರಿಸುತ್ತೆ. ಎಷ್ಟೊಂದು ಬೆನಿಫಿಟ್ಗಳು ಈ ಬೆಳ್ಳುಳ್ಳಿಯಿಂದ ಇದೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನೀವು ಏನು ಮಾಡಿ, ಆವಾಗವಾಗ ಈ ಕೋಳಿಗಳಿಗೆ ವಾರದಲ್ಲಿ 2 ಬಾರಿಯಾದರೂ ಈ ಬೆಳ್ಳುಳ್ಳಿಯ ನೀರನ್ನು ಪ್ರೊವೈಡ್ ಮಾಡಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಕೋಳಿಗಳಲ್ಲಿ ಕೋಲ್ಡ್ ಏನಾದರೂ ಆಗಿದ್ದರೆ ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನೀವು ಕೋಳಿಗಳಲ್ಲಿ ಏನಾದರೂ ಆ ಥರ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದರೆ ಅದನ್ನು ನೀವು ಅಬ್ಸರ್ವ್ ಮಾಡ್ತಾಯಿರಿ. ಯಾವುಗಳಿಂದ ಏನಾಗ್ತಿದೆ ಕೋಳಿಗಳಿಗೆ ಅಂದರೆ ಅವುಗಳು ಇದು ಗಲೀಜೆಲ್ಲ ಮಾಡ್ತಾವಲ್ವ, ಅವುಗಳನ್ನು ಅಬ್ಸರ್ವ್ ಮಾಡ್ತಾಯಿರಿ. ಇನ್ ಕೇಸ್ ವೈಟ್ ಕಲರಲ್ಲೇ ನೀವೇನಾದರೂ ಕೋಳಿ ಗಲೀಜು ಮಾಡಿದರೆ ತಕ್ಷಣವೇ ನೀವು ಟ್ರೀಟ್ಮೆಂಟ್ನ ಕೊಡಬೇಕಾಗುತ್ತೆ. ಯಾಕೆ ಗೊತ್ತಾ, ವೈಟ್ ಕಲರಲ್ಲಿ ಮಾಡುವಂತಹ ಈ ಕೋಳಿಯ ಗಲೀಜಿದೆಯಲ್ಲ, ಅಂಥ ಕೋಳಿಗಳು ಪಕ್ಕ ಕಾಯಿಲೆಗೆ ಬಿದ್ದಿದೆ ಅಂತಲೇ ಅರ್ಥ. ನೀವು ತಕ್ಷಣವೇ ಟ್ರೀಟ್ಮೆಂಟ್ ಮಾಡದಿದ್ದರೆ ಅವುಗಳು ಸಾಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾಟಿ ಕೋಳಿಗಳಿಗೂ ಆಮೇಲೆ ಬಾಯ್ಲರ್ ಕೋಳಿಗಳಿಗೂ ನೀವು ಈ ಥರನೇ ಒಂದು ಮೆಡಿಸಿನ್ನ ನೀವು ಪ್ರೊವೈಡ್ ಮಾಡ್ತಾಯಿರಿ. ಯಾಕೆ ಒಂದು ತಿಂಗಳಲ್ಲಿ ಒಂದು 2 ಬಾರಿಯಾದರೂ ಈ ಥರ ಮಾಡಿ ಹಾಕಿ. ಬೆಳ್ಳುಳ್ಳಿಯ ರೇಟ್ ಜಾಸ್ತಿ ಆಗಿದೆ, ನಾವು ಹೇಗೆ ಹಾಕುವುದು ಅನ್ನೋರು ಖಂಡಿತವಾಗ್ಲೂ ಇದನ್ನು ನಾವು ಸ್ವಲ್ಪ ಮಟ್ಟಿಗೆ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ ಫ್ರೆಂಡ್ಸ್, ಈಗ ನಾನು ಇದನ್ನು ಗೋಧಿ, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿರುವಂಥ ಒಂದು ಫುಡ್ಡನ್ನು ಸಹ ಅವುಗಳಿಗೆ ಹಾಕ್ತಾಯಿದ್ದೇನೆ. ನನಗೆ ನನ್ನ poultry ಫಾರ್ಮಲ್ಲಿ ಸ್ವಲ್ಪ ಸುಮಾರಾಗಿ ಕೋಳಿಗಳು ಇರುವುದರಿಂದ ಅವುಗಳಿಗೆ ಸಾಕಾಗೋದಿಲ್ಲ. ನಿಮಗೆ ತೋರ್ಸೋಕ್ಕೋಸ್ಕರನೇ ನಾನು ಈ ಥರ ಮಾಡಿದ್ದೆ. ಮತ್ತು ಕೋಳಿ ಮರಿಗಳಿಗೂ ಅಷ್ಟೇ ಹೊರಗಡೆ ಎಲ್ಲ ಮರಿಗಳನ್ನ ಹೊರಗಡೆ ಎಲ್ಲ ಬಿಡಲಿಕ್ಕೆ ಹೋಗಬೇಡಿ. ಅದು ಏನಾದರೂ ಹುಳ ಅಂಥವೇನಾದರೂ ತಿಂದುಬಿಟ್ರೆ, ಎರೆಹುಳ ಅಂತಲೇ ಹೇಳ್ತೀವಲ್ಲ, ಅಂಥವೇನಾದರೂ ತಿನ್ನುವ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸ್ವಲ್ಪ ದಿವಸ ಒಳಗಡೆ ಕೂಡಿ ಹಾಕಿ ಸಂಜೆ ಒಂದು ಟೈಮ್ ಆದರೂ ನೀವು ಬಿಡಿ ಸಾಕು ಅಷ್ಟೇ. ಆಮೇಲೆ ಅವುಗಳಿಗೆ ಒಂದು ಸೂರ್ಯನ ಒಂದು ಬಿಸಿಲು ಬೇಕು. ಎಲ್ಲವನ್ನು ನಾವು ಕೂಡಿ ಹಾಕಲಿಕ್ಕೆ ಆಗೋದಿಲ್ಲ, ಒಂದು ಸೂರ್ಯನ ಬಿಸಿಲು ಅವುಗಳಿಗೆ ಬೇಕಾಗುತ್ತೆ. ಇದರಿಂದ ಕೋಲ್ಡ್ ಆಗಲಿ ಅವುಗಳಿಗೆ ಒಂದು ರೋಗಗಳು ಬರುವುದನ್ನು ತಪ್ಪಿಸುತ್ತದೆ. ಓಕೆನಾ ಫ್ರೆಂಡ್ಸ್. ಆಮೇಲೆ ಕೋಳಿಗಳಲ್ಲಿ ನಾವು ಅವುಗಳಿಗೆ ಒಂದು ಒಳ್ಳೆಯದಾದ ಒಂದು ನೀರನ್ನು ಪ್ರೊವೈಡ್ ಮಾಡಬೇಕು. ಯಾಕೆ ಗೊತ್ತಾ, ನಾನು ಯಾವಾಗಲೂ ನನ್ನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಅವುಗಳಿಗೆ ಒಂದು ಆ್ಯಂಟಿಸೆಪ್ಟಿಕ್ ನೀರನ್ನು ಪ್ರೊವೈಡ್ ಮಾಡಿ ಅಂತ. ಅಂದರೆ ಇದು ಅರಿಶಿನವನ್ನು ಹಾಕಿಬಿಟ್ಟು ಯಾವಾಗಲೂ ಇಡಿ ಅಂತ. ನನ್ನ ಫಸ್ಟಿಗೆ ನಾನು ಕೋಳಿಗಳಿಗೆ ಮಾರ್ನಿಂಗ್ ರುಟೀನಲ್ಲಿ ನಾನು ಫಸ್ಟ್ ನೀರನ್ನೇ ಪ್ರೊವೈಡ್ ಮಾಡೋದು. ಯಾಕೆ ಏನೇನು ನೀರನ್ನು ಪ್ರೊವೈಡ್ ಮಾಡ್ತೀನಿ ಅಂದರೆ, ಒಂದು ಟೈಮ್ ಲೆಮನ್ ನೀರನ್ನ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿಲ್ಲ, ಮಾಡ್ತೀನಿ. ಲೆಮನ್ ನೀರು, ಆಮೇಲೆ ಇದು ಅರಿಶಿನವನ್ನು ಹಾಕಿ ಕೊಡ್ತೀನಿ. ಆಮೇಲೆ ಇದು ಇರುತ್ತಲ್ವ ಎಂಥ ಪಪ್ಪಾಯದ ಎಲೆ, ಅದರ ಒಂದು ನೀರು. ಅಂದರೆ ದಿವಸ ಒಂದೇ ಥರದ ಫುಡ್ ನಾನು ಕೊಡಲಿಕ್ಕೆ ಹೋಗೋದಿಲ್ಲ, ಡಿವೈಡ್ ಡಿವೈಡ್ ಮಾಡಿ ಆ ನೀರನ್ನು ಅವುಗಳಿಗೆ ಫಸ್ಟ್ ಕೊಡ್ತೀನಿ. ಇದರಿಂದ ಅವುಗಳ ಡೈಜೆಷನು ಇಂಪ್ರೂವ್ಮೆಂಟ್ ಆಗುತ್ತೆ, ಅವುಗಳ ಗ್ರೋತ್ ಆಗುತ್ತೆ. ಆಮೇಲೆ ಒಳ್ಳೆಯದಾದ ಒಂದು ಎಗ್ಗನ್ನು ಅವುಗಳು ಇಡ್ತವೆ. ಅಂದರೆ ಇವಾಗ 18, 20 ಈ ಥರ ಮೊಟ್ಟೆಯನ್ನು ಇಡ್ತಾವಲ್ಲ ಕೋಳಿಗಳು, ಅವುಗಳ ಒಂದು ಸೈಜ್ ಇಡುವಂಥ ಒಂದು ಟೈಮ್ ಇದೆಯಲ್ಲ, ಅದು ಇನ್ಕ್ರೀಸ್ ಆಗುತ್ತೆ ಈ ಥರ ಎಲ್ಲ ನಾವು ಮಾಡುವುದರಿಂದ, ಓಕೆನಾ. ಆಮೇಲೆ ಖಂಡಿತವಾಗ್ಲೂ ಈ ನಾಟಿ ಕೋಳಿಗಳ ಒಂದು ಬಿಸ್ನೆಸ್ ನಮಗೆ ಕೈ ಹಿಡಿಯುತ್ತೆ ಫ್ರೆಂಡ್ಸ್. ನಾನು ಸಾಕಷ್ಟು ನನಗೆ ಲಾಭವನ್ನು ತಂದುಕೊಟ್ಟಿರುವಂಥ ಈ ಬಿಸ್ನೆಸ್ ಅಂದರೆ ಇದೇನೆ. ಆಮೇಲೆ ಮೊಟ್ಟೆಗಳಿಗೂ ಅಷ್ಟೇ, ನಾನು ಮುಂಚೆನೇ ಹೇಳಿದ್ದೀನಿ, ಮೊಟ್ಟೆ ಗಾತ್ರನೂ ತುಂಬ ಚೆನ್ನಾಗೇ ಇರುತ್ತೆ. ಇದನ್ನು ಈಗ ಕೊಂಡುಕೊಳ್ಳೋರಿಗೆ ಏನಂತೆ, ಸಣ್ಣ ಸಣ್ಣ ಮೊಟ್ಟೆಗಳನ್ನು ಕೊಡಲಿಕ್ಕೂ ನಮಗೆ ಮನಸ್ಸು ಬರೋದಿಲ್ಲ. ಮತ್ತು ಆ ಒಂದು ಗಾತ್ರ ಇದೆಯಲ್ಲ, ಮೊಟ್ಟೆಯ ಗಾತ್ರ, ಅದು ಇಂಪ್ರೂವ್ಮೆಂಟ್ ಆಗುತ್ತೆ ತುಂಬ ಚೆನ್ನಾಗಿ. ಒಂದು ಕೋಳಿಗಳು ಬೇಗನೆ ಗ್ರೋ ಆಗ್ತವೆ. ಹಾಗಾಗಿ ಅವಾಗವಾಗ ನಿಮಗೆ ಸಾಧ್ಯವಾದರೆ ಮಲ್ಟಿಗ್ರೇನ್ ಫುಡ್ಡನ್ನು ಹಾಕಿ. ಮಲ್ಟಿಗ್ರೇನ್ ಫುಡ್ಡಲ್ಲಿರುವಂಥ ಒಂದು ಬೆನಿಫಿಟ್ ಇದೆಯಲ್ಲ, ಕೋಳಿಗಳಿಗೆ ತುಂಬಾ ಮುಖ್ಯ. ಎಲ್ಲ ಒಂದು ಪೋಷಕಾಂಶಗಳು, ಜೀವಸತ್ವಗಳು ಇರುವಂಥ ಈ ಫುಡ್ಡು ಅಂದರೆ ವೀಕ್ಲಿ ಒನ್ಸ್ ಆ ಥರ ಏನಾದರೂ ಪ್ರೊವೈಡ್ ಮಾಡ್ತಾಯಿರಿ ನಮ್ಮ ಕೋಳಿಗಳಿಗೆ. ನಮ್ಮ poultry ಫಾರ್ಮಲ್ಲಿ ಇದು ಮಲ್ಟಿಗ್ರೇನ್ ಫುಡ್ ಅಂದರೆ ತುಂಬಾ ಇಷ್ಟಪಡ್ತವೆ. ಆಮೇಲೆ ಈ ಬೆಳ್ಳುಳ್ಳಿಯಲ್ಲಿ vitamin B3, vitamin C, selenium, fibre ಇವುಗಳ ಒಂದು ಅಂಶ ಜಾಸ್ತಿ ಇರುತ್ತೆ. ಇದರಿಂದ ರೋಗ ನಿರೋಧಕ ಶಕ್ತಿಯನ್ನು ಒಂದು ಕಮ್ಮಿಗೊಳಿಸುವ ಒಂದು ಶಕ್ತಿ ಆ ಬೆಳ್ಳುಳ್ಳಿಗೆ ಇದೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಮಟ್ಟಿಗೆ ನೀವು ಆ ಫುಡ್ಗಳ ಜೊತೆಗೆ ಸೇರಿಸಿಬಿಡಿ. ಆಮೇಲೆ ಈಗ ಕೋಳಿಗಳು ತುಂಬ ಕಾಯಿಲೆಗೆ ಬಿದ್ದಿದ್ದಾವೆ ಅಂತ ಕೋಳಿಗಳನ್ನು ನೀವು ಸಪ್ರೇಟ್ ಮಾಡಿ ಅವಾಗವಾಗ ಆ ಕೋಳಿಗಳ ಗೂಡುಗಳನ್ನು ಕ್ಲೀನಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಕೋಳಿ ಹೇನುಗಳು ಏನಾದರೂ ಜಾಸ್ತಿ ಆಯಿತು ಅಂತ ಹೇಳಿದರೆ ತುಂಬ ಕಷ್ಟ ಆಗಿಬಿಡುತ್ತೆ. ನಾನಿಷ್ಟು ತುಂಬ ವರ್ಷಗಳಿಂದ ನನ್ನ poultry ಫಾರ್ಮ್ನ ನಾನು ಮಾಡ್ತಾಯಿದ್ದೀನಿ, ಬಟ್ ನನಗೆ ಅಂಥದ್ದೊಂದು ಸಮಸ್ಯೆ ಬಂದಿಲ್ಲ. ಯಾಕೆ ಅಂದರೆ ನಾನು ಅವಾಗವಾಗ ಅದಕ್ಕೆ ಏನು ಕೇರ್ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇರ್ತೀನಿ. ಆಮೇಲೆ ಕಾವಿಗೆಲ್ಲ ಕೂರಿಸ್ತಿರಲ್ಲ, ಆ ಟೈಮಲ್ಲೆಲ್ಲ ನೀವು ಲೆಮನ್ ಗ್ರಾಸ್ ಅಂತಲೇ ಸಿಗುತ್ತೆ ನಿಮ್ಮ ಅದು ಹಳ್ಳಿಗಳಲ್ಲಿ ನಾವು ಬೆಳಿತೀವಿ. ಆ ಲೆಮನ್ ಗ್ರಾಸನ್ನ ಅಂದರೆ ನ್ಯಾಚುರಲಾಗಿ ಸಿಗುವಂಥ ಲೆಮನ್ ಗ್ರಾಸನ್ನ ನೀವು ಬೇಕಾದರೆ ಹಾಕ್ಕೋಬೋದು. ನನಗೆ ಒಬ್ಬರು ಮೆಸೇಜ್ ಮಾಡಿದರು, ನಾವು ಕಾವಿ ಕೂರಿಸ್ಬೇಕಾದ್ರೆ ನ್ಯಾಚುರಲಾಗಿ ಯಾವ ಮೆಥಡನ್ನು ಫಾಲೋ ಮಾಡ್ಬೋದು ಅಂತ. ನೋಡಿ, ಈ ಥರ ಒಂದು ಮೆಥಡನ್ನ ನೀವು ನ್ಯಾಚುರಲಾಗಿ ಸಿಗುವಂಥದ್ದು ಲೆಮನ್ ಗ್ರಾಸ್, ಅದು ಸ್ಮೆಲ್ ಚೆನ್ನಾಗಿರುತ್ತೆ. ನಾವು ಟೀ ಮಾಡಬೇಕಾದ್ರೆ ನಾವೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಅದು ಲೆಮನ್ ಗ್ರಾಸ್. ನೀವು ಬೇಕಾದರೆ ಅದನ್ನು ಯೂಸ್ ಮಾಡ್ಕೋಬೋದು. ಯಾಕೆ ನನಗೆ ಈ ವಿಡಿಯೋದಲ್ಲಿ ಹೇಳಬೇಕಿತ್ತು, ಅದಕ್ಕೋಸ್ಕರ. ಓಕೆನಾ ಫ್ರೆಂಡ್ಸ್? ನೋಡಿ, ಇಷ್ಟೊಂದು ವಿಷಯಗಳು ತುಂಬಿಕೊಂಡಿರುವ ಈ ಬೆಳ್ಳುಳ್ಳಿ ಒಂದು ಸೇವನೆಯಿಂದ ಕೋಳಿಗಳಿಗೆ ಒಂದು ಗ್ರೋತ್ ಇನ್ಕ್ರೀಸ್ ಆಗುತ್ತೆ, ಅವುಗಳ ಬೆಳವಣಿಗೆಯೂ ಜಾಸ್ತಿಯೇ ಆಗುತ್ತೆ. ಆಮೇಲೆ ಈ ಫಸ್ಟ್ನೇದು ಕಾವಿಗೆ ಕೂತಿರುವ, ಕಾವಿಗೆ ಬರುತ್ತಲ್ಲ ಮೊಟ್ಟೆ ಇಟ್ಬಿಟ್ಟು ಕೋಳಿ, ಅಂಥ ಕೋಳಿನ ನೀವು ಫಸ್ಟ್ ಟೈಮ್ ಇಡುವುದು ಹಾಗಿದ್ರೆ ಅವುಗಳಿಗೆ ಜಾಸ್ತಿ ಮೊಟ್ಟೆನ ಇಟ್ಬಿಟ್ಟು ಕೂರ್ಸೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಕಾರಣ ಇಷ್ಟೆ, ಫಸ್ಟ್ನೇದು ಕಾವಿಗೆ ಬಂದಿರುವ ಕೋಳಿಗಳು ಚೆನ್ನಾಗಿ ಮರಿಗಳನ್ನು ತೆಗೆಯುವುದಿಲ್ಲ. ಒಂದೊಂದು ಕೋಳಿ ಖಂಡಿತವಾಗ್ಲೂ ತೆಗಿತವೆ. ಫಸ್ಟ್ನೇದು ನೀವು ಜಾಸ್ತಿ ಇಡಲಿಕ್ಕೆ ಹೋಗಬೇಡಿ, ಅಂದರೆ ಮೊಟ್ಟೆಗಳು ಅದನ್ನು ವೇಸ್ಟ್ ಮಾಡ್ತವೆ ಕೋಳಿಗಳು. ಹಾಗಾಗಿ ಸೆಕೆಂಡ್ ಟೈಮ್ ಬರುತ್ತಲ್ಲ, ಆ ಟೈಮಲ್ಲಿ ನೀವು ಅದನ್ನು ಇನ್ಕ್ರೀಸ್ ಮಾಡಿ. ಬೇಕಾದ್ರೆ ನೀವು 14, 16 ಈ ಥರ ರೇಂಜಲ್ಲಿ ಬೇಕಾದರೆ ಇಡ್ಬೋದು. ಚೆನ್ನಾಗಿ ತೆಗಿತವೆ ಕೋಳಿಗಳು ಅಂದರೆ 20ನೂ ಇಡ್ಬೋದು. ನಾನು ನನ್ನ ಫಾರ್ಮಿನಲ್ಲಿ ಒಂದು ಕೋಳಿ ಮಾತ್ರ 20 ಮೊಟ್ಟೆಗಳನ್ನು ಇಟ್ಟರೂ ಸಹ ಖಂಡಿತವಾಗ್ಲೂ 20 ಮರಿಗಳನ್ನು ತೆಗೆಯುತ್ತೆ. ಹಾಗಾಗಿ ನನಗೆ ಆ ಕೋಳಿ ಅಂದರೆ ತುಂಬಾ ಇಷ್ಟ. ಯಾಕೆ ಗೊತ್ತಾ, ಲಾಭದಾಯಕ ಒಂದು ಬಿಸ್ನೆಸ್ ಅಂದರೆ ಇದರಲ್ಲೇ ನಮಗೆ ಸಿಗುವುದು. ಮರಿಗಳು ಅಷ್ಟೇ, ಮರಿಗಳಿಗೂ ಒಂದು ಒಳ್ಳೆಯದಾದ ಒಂದು ಬೇಡಿಕೆಯೇ ಇದೆ. ಒಂದು ದಿನದ ಮರಿಗಳನ್ನು ಸಹ ತೆಗೆದುಕೊಂಡು ಹೋಗ್ತಾರೆ. ಮರಿಗಳನ್ನು ಮಾತ್ರ ನಾವು ಜೋಪಾನ ಮಾಡಬೇಕು. ಅವಾಗವಾಗ ಇಂಥ ಒಂದು ಆ್ಯಂಟಿಸೆಪ್ಟಿಕ್ನ ಅವುಗಳಿಗೆ ಪ್ರೊವೈಡ್ ಮಾಡಿ. ಆಮೇಲೆ ಆ ಬೆಳ್ಳುಳ್ಳಿಯ ಒಂದು ನೀರನ್ನು ಇಡ್ತೀವಲ್ಲ, 48 ಗಂಟೆಗಳ ನಂತರ ಅದನ್ನು ಚೇಂಜ್ ಮಾಡಿ ಮತ್ತೆ ಅದನ್ನೇ ಇಡಲಿಕ್ಕೆ ಹೋಗಬೇಡಿ. ಒಂದು ಫ್ರೆಶ್ ಆಗಿರುವಂಥ ನೀರನ್ನು ಪ್ರೊವೈಡ್ ಮಾಡಿ ಅಷ್ಟೇ. ಓಕೆನಾ? ಇಷ್ಟೊಂದು ವಿಷಯಗಳನ್ನು ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಮೊಟ್ಟೆಗಳು ಅಷ್ಟೇ, ಇವತ್ತು ನೋಡಿ ನನ್ನ poultry ಫಾರ್ಮಲ್ಲಿ ನನಗೆ ಖುಷಿಯೇ ಖುಷಿ. ನನಗೆ ಇವತ್ತು ಸುಮಾರಾಗಿ ಮೊಟ್ಟೆಗಳು ಸಿಕ್ಕಿದ್ದು. ನೋಡಿ, ಆ ಮೊಟ್ಟೆ ಸೈಜು ಅಷ್ಟೇ ಈ ಸೈಜಲ್ಲಿರಬೇಕು. ಆವಾಗ ಬೈ ಮಾಡುವರು, ತಗೊಳ್ಳುವವರು ಅಷ್ಟೇ ಓಕೆ ನಮ್ಮ ಹತ್ರ ತಗೊತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. Thank you.